ರಾಜ್ಯ ಉಪಾಧ್ಯಕ್ಷರು, ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ನರಸಿಂಹ ರಾಜಗೌಡರನ್ನ ಈ ಒಂದು ಸಭೆಗೆ ತುಂಬ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಹಿರಿಯರಾಗಿರ್ತಕ್ಕಂಥ ಬಸವರಾಜಗೌಡ ವಿಭೂತಿಯವರು ಕೂಡ, ರಾಜ್ಯ ಕಾರ್ಯದರ್ಶಿಗಳು, ನಗರಸಭೆಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಲಲಿತಕ್ಕ ಅಂತೂರವರು, ಅಲೆಮಾರಿ ನಿಗಮದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ದೇವೇಂದ್ರ ನಾರಾಯಣವರು, ಆಗಿರ್ತಕ್ಕಂಥ ರಾಜನಗೌಡ ಮುದ್ನಾಳ್ ಅವರನ್ನು ಸ್ವಾಗತರಾಗಿರ್ತಕ್ಕಂಥ ನಮ್ಮ ಮುದ್ನಾಳ್ ಎಸ್ ಡಿ ಮುದ್ನಾಳ್ ನಾಗರತ್ನ ಕುಪ್ಪೆ ಅವರನ್ನು ಕೂಡ ಸ್ವಾಗತಿಸುತ್ತೇನೆ. ಅದೇ ರೀತಿ ಅವರನ್ನು ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿ ದೇಶಮುಖ್ ಅವರನ್ನ, ಅದೇ ರೀತಿ ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿ ಪರಶುರಾಮ್ ಕುರ್ಕುಂದಿ ಅವರನ್ನ, ಅದೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತಿನ ವರದಿಯನ್ನ ಆ, ವರದಿ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಇವತ್ತಿನ.
ಈ ಒಂದು ಆ, ಈಗ ಹಲವಾರು ಈ ಕೆಲವೊಂದು ನಾಲ್ಕು ದಿನದಿಂದ ಸಾಕಷ್ಟು ಚರ್ಚೆಯಲ್ಲಿದೆ, ಎಲ್ಲ ಮಾಧ್ಯಮಗಳಲ್ಲೂ ಸಾಕಷ್ಟು ಬಂದಿದೆ, ಎಲ್ಲ ಬಂದಿದೆ. ಏನಂತಂದ್ರೆ ವಿಕಸಿತ ಭಾರತ ರೋಜ್ಗಾರ್ ಮತ್ತು ಅವಿಷ ಮಿಷನ್ ಕುರಿತು, ಅಂದರೆ ಏನು ಜಿ ರಾಮ್ಜಿ ಅದನ್ನು ಏನು ಕೇಂದ್ರ ಸರ್ಕಾರ ಅದನ್ನು ಏನು ಈ ಬಿಲ್ ತಂದು ಹೆಸರು ಚೇಂಜ್ ಮಾಡ್ತೆ ಅಂತೇಳಿ ಕಾಂಗ್ರೆಸ್ ಅವರು ಬಹಳಷ್ಟು ಅಂದರೆ ಎಲ್ಲ ಕಡೆನೂ ಪ್ಲೇ ಕಾರ್ಡ್ ಹಿಡ್ಕೊಂಡು ಎಲ್ಲ ಮಹಾತ್ಮ ಗಾಂಧೀಜಿಯವರ ಸ್ಟ್ಯಾಚ್ಯೂ ಎದುರಿಗೆ ಎಲ್ಲ ಕಡೆ ಬಹಳಷ್ಟು ಸ್ಟ್ರೈಕ್ ಮೂಡಿಸೋದು ಎಲ್ಲನೂ ಮಾಡ್ತಿದ್ದಾರೆ. ನಾನು ನಮ್ಮ ಜಿಲ್ಲೆಯ ಜನತೆಗೆ, ನಮ್ಮ ಕೆಲವರಿಗೆ ತಮ್ಮ ಮುಖಾಂತರ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡ್ಬೇಕಂತ ಬಯಸ್ತೇನೆ. ಯಾಕಂದ್ರೆ ಇದರ ಉದ್ದೇಶ ಏನು, ನರೇಂದ್ರ ಮೋದಿ ಸಾಹೇಬರು ಮಾಡಿರುವ ಉದ್ದೇಶ ಏನು, ಬರೀ ಅವರು ಇಲ್ಲ ನೇಮ್ ಮಹಾತ್ಮ ಗಾಂಧೀಜಿಯವರ ಕನಸು ರಾಮರಾಜ್ಯ ಆಗ್ಲಂತೇಳಿ ಆ ಒಂದು ಕನಸು ಇಟ್ಕೊಂಡ್ರೆ ಮುಂದೆ ಹೋಗುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಈಗೇನು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಫಸ್ಟ್ ನೂರು ದಿನ ಎಲ್ಲ ಕೆಲಸ ಸಿಗ್ತಿತ್ತು, ಈಗ ಅದನ್ನ ನೂರ ಇಪ್ಪತ್ತೈದು ದಿನ ಹೆಚ್ಚು ಮಾಡೋಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅಂದ್ರೆ ಇಪ್ಪತ್ತೈದು ದಿನ ಹೆಚ್ಚಿನ ಒಂದು ಕೆಲಸ ಕೊಡುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದರಿಂದ ಯಾರಿಗೆ ಅನುಕೂಲ ಆಯ್ತು? ರೈತರಿಗೆ ಮತ್ತು ಈ ಕೆಲಸ ಮಾಡುವಂತ ಕಾರ್ಮಿಕರಿಗೆ ಅನುಕೂಲ ಆಗಂತ ಒಂದು ಕೆಲಸ ಆಯ್ತು. ಅದ್ರ ಜೊತೆಗೆ ಮೊದಲು ಇದರಲ್ಲಿ ಸ್ಪಷ್ಟವಾಗಿ ಆ ನಿಮಗೆ ಬೇಕಾದ್ರೆ ನಾನು ಎಲ್ಲ ಕೆಲವು ಡಾಕ್ಯುಮೆಂಟ್ಸ್ ನಿಮಗೆ ಕೊಡ್ತೇನೆ. ಸ್ಪಷ್ಟವಾಗಿ ಇದರಲ್ಲಿ ಕೇಂದ್ರ ಸರ್ಕಾರ ಏನ್ ಮಾಡ್ತಿದೆ ಅಂತಂದ್ರೆ, ಏನು ಡೂಪ್ಲಿಕೇಟ್ ಜಾಬ್ ಹೋಲ್ಡರ್ಸ್ ಇದ್ರು, ಡೂಪ್ಲಿಕೇಟ್ ಏನೇನು ಗ್ಯಾಂಗ್ ಇತ್ತು, ಏನು ಕೆಲಸ ಮಾಡಲಾರ್ದ ದುಡ್ಡು ಎತ್ತ ಏನು ಗ್ಯಾಂಗ್ ಇತ್ತು, ಅದಕ್ಕೆಲ್ಲಕ್ಕೂ ಕಡಿವಾಣ ಹಾಕಬೇಕನ್ನೋ ಒಂದು ದೃಷ್ಟಿಯಿಂದ ಈ ಯೋಜನೆಯನ್ನ ಕೆಲವೊಂದು ಇಂಪ್ರೂವ್ಮೆಂಟ್ ಮಾಡೋಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದು ತಡ್ಕದಾಗ್ಲಾರ್ದ ಕೆಲವೊಂದು ವಿರೋಧ ಪಕ್ಷದವರು ಸುಮ್ಮನೆ ಇಲ್ಲದ ಸಲ್ಲದ ಆರೋಪಗಳನ್ನು ಮಾಡೋಂಥ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಈಗ ನೂರರಿಂದ ನೂರ ಇಪ್ಪತ್ತೈದು ದಿನ ಮಾಡೋದ್ರಿಂದ ಇಪ್ಪತ್ತೈದು ದಿನ ಯಾರಿಗೆ ಹೆಚ್ಚಾಯ್ತು? ಏನ್ ಕಾರ್ಮಿಕರು ಕೆಲಸ ಮಾಡ್ತಾರೋ ಅವರಿಗೆ ಹೆಚ್ಚಿನ ಒಂದು ಕೆಲಸ ಸಿಗಂತದಾಯ್ತು. ಅದ್ರ ಜೊತೆಗೆ ಅರವತ್ತು ದಿನ ಗ್ಯಾಪ್ ಪೀರಿಯಡ್ ಕೊಟ್ಟಿದ್ದಾರೆ. ಯಾಕೆ ಆ ಪೀರಿಯಡ್ ಕೊಟ್ಟಿದ್ದಾರಪ್ಪ ಅಂತಂದ್ರೆ, ಈಗ ನೋಡ್ರಿ ನಮ್ಗೆ ಎಷ್ಟು ಎಷ್ಟು ಜನರಿಗೆ ತೊಂದರೆ ಆಗ್ತಿತ್ತು, ಎಲ್ಲ ರೈತರಿಗೆ ಬಹಳಷ್ಟು ಸಮಸ್ಯೆ ಆಗ್ತಿತ್ತು. ಏನಪ್ಪಾ ಅಂತಂತಂದ್ರೆ, ಆ ರೈತರಿಗೆಲ್ಲರಿಗೂ ಬೆಳೆ ಹಚ್ಚೋ ಟೈಮ್ನಲ್ಲಿ, ಕಟಾವ್ ಟೈಮ್ನಲ್ಲಿ ಈ ಉದ್ಯೋಗ ಖಾತ್ರಿ ಯೋಜನೆ ಇತ್ತಪ್ಪ ಅಂದ್ರೆ ಯಾರು ಕೆಲ್ಸಕ್ಕೆ ಬರಂಗಿಲ್ಲಪ್ಪ ಅನ್ನೋ ಒಂದು ನಿಟ್ಟಿನಿಂದ ಬಹಳಷ್ಟು ಬಹಳಷ್ಟು ಸಮಸ್ಯೆ ಆಗ್ತಿತ್ತು. ಅದಕ್ಕೆ ಆ ಒಂದು ಸಿಕ್ಸ್ಟಿ ಡೇಸ್ ಗ್ಯಾಪ್ ಅನ್ನು ಕೊಡುವಂತ ಒಂದು ಕೊಟ್ಟಿದ್ದಾರೆ. ಆ ಒಂದು ಸಿಕ್ಸ್ಟಿ ಡೇಸ್ ಗ್ಯಾಪ್ ಬಿಟ್ರೆ ಅಂದ್ರೆ ಉಳ್ಕಿದೆಲ್ಲ ಮುನ್ನೂರ ಐದು ದಿನ ನೀವು ಯಾವಾಗಾದ್ರೂ ಈ ಕೆಲಸ ಮಾಡಬಹುದು. ಮತ್ತು ಮೊದಲು ಏನಿತ್ತಪ್ಪ ಅಂದ್ರೆ ಏನ್ ಬೇಕಾದ್ರೂ ಮಾಡಬಹುದಾಗಿತ್ತು ಕೆಲಸ. ಉದ್ಯೋಗ ಖಾತ್ರಿ ನೀವು ನಾವು ಸಾಕಷ್ಟು ಜನ ನೋಡ್ತಿದ್ದೀವಿ, ಹೋಗೋದು ಆ ಫೋಟೋ ತಕ್ಷಣದು ಅಲ್ಲಿಂದ ಹೊರಡಂತ ಕೆಲಸಗಳು ಬಹಳಷ್ಟು ಆಗ್ತಿದ್ವು. ಕೆಲವೊಂದ್ ಕಡೆ ಮಾಡಲ್ಲಿ ಪ್ರಾಂಪ್ಟ್ ಆಗಿ ಮಾಡ್ತಿದ್ರು, ಬಟ್ ಕೆಲವೊಂದ್ ಕಡೆ ಬರೀ ಫೋಟೋಗಷ್ಟೇ ಸೀಮಿತ ಆಗಿತ್ತು. ಈ ಸಲ ಆ ತರ ಆಗ್ಲಾರ್ದಂಗೆ ಈಗ ಹೋಗ್ಬೇಕಾದ್ರೆ ಬಯೋಮೆಟ್ರಿಕ್ ಯಾವ ತರ ಈಗ ಈ ಕಂಪ್ನಿಗಳು ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ನೋಡ್ತಿದ್ದೇವಲ್ಲ, ಹೋದ್ರೆ ತಮ್ಮ ಇಂಪ್ರೆಷನ್ ಕೊಟ್ಟೆ ಕೆಲ್ಸಕ್ಕೆ ಹೋಗೋದು ವಾಪಸ್ ಆ ತರ ಮಾಡಿದ್ದಾರೆ. ಅದರಿಂದ ಬಹಳಷ್ಟು ಅಂದ್ರೆ ಬಹಳ ಅಂದ ಅನುಕೂಲ ಆಗ್ತದೆ ಜನರಿಗೆ, ಆ ಜಿಲ್ಲಾ ತಾಲೂಕಿಗೆ, ಆ ಊರ್ ಗ್ರಾಮಕ್ಕೆ ಏನಾರ ಒಳ್ಳೆ ಕೆಲಸ ಮಾಡಕ ಅನುಕೂಲ ಆಗ್ತದೆ. ಅದ್ರ ಜೊತೆಗೆ ಮೊದಲು ಏನ್ ಬೇಕಾದ್ರೂ ಕೆಲಸಗಳು ತಗೊಳ್ಬಹುದಾಗಿತ್ತು. ಈಗ ಆ ತರ ಇಲ್ಲ, ಒಂದ್ ನಾಲ್ಕು ಸೀಮಿತವಾಗಿ ಕೆಲಸಗಳನ್ನ ಆ ತಗೊಂಡಿದ್ದಾರೆ. ಏನಂತಂತಂದ್ರೆ ಯಾವ್ದ್ಯಾವ್ದು ಕೆಲಸಗಳು ಬೇಕು ಅಂದ್ರೆ ಯಾವ್ದ್ಯಾವ್ದು ತಗೊಂಡ್ರೆ ಆ ಗ್ರಾಮಕ್ಕೆ ನಿಜವಾಗಿ ಅನುಕೂಲ ಆಗ್ತಾನೆ ಆ ಉದ್ದೇಶದಿಂದ ಜಲ ಸಂಬಂಧಿತ ಕಾಮಗಾರಿಗಳು, ನೀರಿನ ಭದ್ರತೆಗಾಗಿ ಏನ್ ತಗೊಳ್ಬೋದು ಅವೆಲ್ಲವನ್ನು ತಗೊಳ್ಬೋದು ಇದರಲ್ಲಿ. ಮತ್ತು ಪ್ರಮುಖ ಗ್ರಾಮೀಣ ಮೂಲಭೂತ ಸೌಕರ್ಯವನ್ನ ಮತ್ತು ಜೀವನೋಪಾಯಕ್ಕೆ ಸಂಬಂಧಿಸಿದಂತ ಮೂಲಭೂತ ಸೌಕರ್ಯಗಳನ್ನು ಮತ್ತು ಹವಾಮಾನ ವಿಪರೀತ ವಿಪರೀತನ ಸನ್ನಿಧ ಈ ತರ ಹಲವಾರು ಅಂದ್ರೆ ನಾಲ್ಕು ಮೇನ್ ಸ್ಟೇಜು ಅವನ್ನ ಅಷ್ಟೇ ಕೆಲಸ ತಗೊಳ್ಳಂತ ಒಂದು ಕೆಲಸವನ್ನು ಹಾಕಿದ್ದಾರೆ. ಮತ್ತು ಮೊದಲು ಏನಾಗ್ತಿತ್ತಪ್ಪ ಅಂದ್ರೆ ಈ ಕೆಲಸಗಳನ್ನ ತಗೋಬೇಕಾದ್ರೆ ಜಿಲ್ಲಾ ಪಂಚಾಯತಿಗೆ ಬರ್ಬೇಕು, ಅಲ್ಲಿ ಸಿ ಒ ಇದು ಮಾಡ್ಬೇಕು, ಅವನ್ನೆಲ್ಲ ಹೆಚ್ಚಿನ ಕಡಿತಗೊಳಿಸಿ ಗ್ರಾಮ ಪಂಚಾಯತಿಯವರಿಗೆ ಹೆಚ್ಚಿನ ಒಂದು ಆದ್ಯತೆ ಕೊಟ್ಟಿದ್ದಾರೆ. ಆ ಗ್ರಾಮ ಸಭೆಯಲ್ಲಿ ಅವ್ರು ಏನ್ ತೀರ್ಮಾನ ಮಾಡ್ತಾರೆ, ಇವು ನಾಲ್ಕು ಚೌಕಟ್ಟಿನಲ್ಲಿ ಏನ್ ಬರೋಂಥ ಕೆಲಸಗಳನ್ನ ತಕ್ಷಣ ಗ್ರಾಮ ಪಂಚಾಯತಿಯಲ್ಲೇ ತಗೊಳ್ಬಹುದು. ಅದ್ರ ಜೊತೆಗೆ ಆ ಡಿಜಿಟಲೈಸ್ ಮಾಡ್ಬೇಕು. ಮತ್ತು ಮೊದಲು ಏನಾಗ್ತಿತ್ತಪ್ಪ ಅಂದ್ರೆ ಎಲ್ಲರೂ ಏನ್ ಕೆಲಸ ಮಾಡಿರ್ತಿದ್ವಿ, ಆ ಕೆಲಸ ಎಷ್ಟಾಗಿ ಎಷ್ಟಾಗ್ಯದೋ ಬಿಟ್ಟದೋ ಪೇಮೆಂಟ್ ಹತ್ರ ಎಲ್ಲರಿಗೂ ಹೋಗ್ತಿತ್ತು. ಈಗ ಆ ತರ ಇಲ್ಲ. ಕೆಲಸ ನೀವು ಡೇ ಬೈ ಡೇ ಇವತ್ತು ಯಾವ್ದೋ ಒಂದು ಕೆರೆ ಕೆಲಸವನ್ನು ನೀವು ಹೂಳೆತ್ತ ಕೆಲಸ ಮಾಡಿದೀವಿ, ಆ ಹೂಳೆತ್ತ ಕೆಲಸ ನೀವು ಎಷ್ಟು ಮಾಡಿದ್ರಿ, ನೂರು ದಿನ ಮಾಡಿದ್ರಪ್ಪ ಅಂದ್ರೆ ಮೊದಲನೇ ದಿನ ಎಷ್ಟು ಮಾಡಿದ್ರಿ, ಎರಡನೇ ದಿನ ಎಷ್ಟು ಮಾಡಿದ್ರಿ, ಮೂರನೇ ದಿನ ಎಷ್ಟು ಮಾಡಿದ್ರಿ, ಅದ್ರದ್ದು ಫೋಟೋ ಸಮೇತ ಡಿಜಿಟಲ್ ಆಗಿ ನಾವು ಅದಕ್ಕೆ ಕೊಡ್ಬೇಕಾಗ್ತದೆ. ಆ ಆ್ಯಪ್ಗಳ ಮುಖಾಂತರ ಹಲವು ಮೂರು ಆ್ಯಪ್ಗಳಿದೆ, ಆ ಆ್ಯಪ್ಗಳ ಮುಖಾಂತರ ಕೊಡ್ಬೇಕಾಗ್ತದೆ. ಅದ್ರ ಮೇಲೆ ಗ್ರಾಮ ಪಂಚಾಯತಿ ಮಾನಿಟರ್ ಇರ್ತದೆ, ಸಾಮಾನ್ಯ ಜನರು ಅದನ್ನ ಪ್ರಶ್ನೆ ಕೇಳ್ಬೋದು. ಮತ್ತು ಆರು ತಿಂಗಳಿಗೆ ಒಂದ್ಸರಿ ಟೋಟಲ್ ಎಡಿಟಿಂಗ್ ಆಗ್ತದೆ ಎಲ್ಲ. ಇದರಿಂದ ಇದರಿಂದ ಏನಾಗ್ತದೆ ಅಂತಂದ್ರೆ ಕೆಲವೊಂದು ಜನಗಂತೂ ಸಮಸ್ಯೆ ಆಗೇ ಆಗ್ತದೆ. ಕೆಲವು ಜನ ಬಾಯಿ ಬಡ್ಕಂತ ಬಡ್ಕಂತಾರೆ. ಯಾಕೆ ಬಡ್ಕಂತಾರಪ್ಪ ಅಂದ್ರೆ ಸುಮ್ಮನೆ ಊರಾಗ ಕುಂತು ಉದ್ಯೋಗ ಖಾತ್ರಿಗಳು ಕಾರ್ಡ್ಗಳನ್ನು ಜಮಾಸ್ಕೊಂಡು ನಕಲಿ ಡೂಪ್ಲಿಕೇಟ್ ಬಿಲ್ ಎತ್ತವರಿಗೆ ಇದು ಬಹಳಷ್ಟು ಸಮಸ್ಯೆ ಇದೆ. ಯಾರು ಗ್ರಾಮನ ಅಭಿವೃದ್ಧಿ ಮಾಡಬೇಕಾಗಿದೆ, ಗ್ರಾಮನ ಇಂಪ್ರೂವ್ಮೆಂಟ್ ಮಾಡಬೇಕಾಗಿದೆ, ಗ್ರಾಮಕ್ಕೆ ಒಳ್ಳೇದು ಮಾಡಬೇಕಾಗಿದೆ, ನಿಜವಾದಂತ ಕಾರ್ಮಿಕರಿಗೆ ಕೆಲಸ ಕೊಡೋರಿಗೆ ಇದು ಬಹಳಷ್ಟು ಒಳ್ಳೆಯ ಸ್ಕೀಮ್ ಇದೆ ಇದು. ಅದರಿಂದ ಬಹಳ ಅಂದ್ರೆ ಬಹಳ ಒಳ್ಳೇದಾಗಂತ ಒಂದು ಕೆಲಸವನ್ನು ಆಗ್ತದೆ. ಅದ್ರ ಜೊತೆಗೆ ಇನ್ನೊಂದು ಕಾಂಗ್ರೆಸ್ ಸರ್ಕಾರದ ಫಸ್ಟ್ ಏನಿತ್ತಪ್ಪ ಅಂದ್ರೆ ನೈಂಟಿ ಪರ್ಸೆಂಟು ಇವ್ರು ಕೊಡ್ತಾರೆ, ಸೆಂಟ್ರಲ್ ಅವ್ರು ಕೊಡ್ತಾರೆ, ಟೆನ್ ಪರ್ಸೆಂಟ್ ಸ್ಟೇಟ್ ಅವ್ರು ಕೊಡ್ತಿದ್ರು. ಈಗ ಅದನ್ನ ಸ್ವಲ್ಪ ಚೇಂಜ್ ಮಾಡಿ ಫೋರ್ಟಿ ಪರ್ಸೆಂಟ್ ಅವ್ರ ಸ್ಟೇಟು, ಸಿಕ್ಸ್ಟಿ ಪರ್ಸೆಂಟ್ ಅವರು ಸೆಂಟ್ರಲ್ ಅವ್ರು ಕೊಡ್ತಾರೆ. ಈ ಒಂದು ತರ್ಟಿ ಪರ್ಸೆಂಟ್ ಎಕ್ಸ್ಟ್ರಾ ಬರ್ಡನ್ ಆದಕ್ಕೆ ರಾಜ್ಯದವರು ಸ್ವಲ್ಪ ಅವರಿಗೆ ಅದರ ವಿರುದ್ಧ ಮಾತನಾಡೋರೆ. ಆದ್ರೆ ಇಂಪ್ರೂವ್ಮೆಂಟ್ ಮಾಡ್ಬೇಕಾದವರು, ಅವಶ್ಯಕತೆಯಲ್ಲಿ ಕೊಡ್ಬೇಕಾದಂತ ರಾಜ್ಯಗಳೆಲ್ಲ ಇವತ್ತು ಸಪೋರ್ಟ್, ಬಹಳಷ್ಟು ಸಪೋರ್ಟ್ಗಳು ಮಾಡ್ತಿದಾವೆ. ಇದರಿಂದ ಏನಾಗ್ತಂದ್ರೆ ಒಂದು ಅಕೌಂಟೆಂಟಿ ಬರ್ತದೆ. ರಾಜ್ಯ ಸರ್ಕಾರದ ನಲ್ವತ್ತು ಪರ್ಸೆಂಟ್ ಇದ್ರಾಗ ಇನ್ವಾಲ್ವ್ಮೆಂಟ್ ಆದ್ಮೇಲೆ ರಾಜ್ಯ ಸರ್ಕಾರದವರು ಕೆಲಸ ಹೆಂಗ್ ನಡೆದ ಅಂತ ತೊಗೊಂಡ್ ಹೋಗ್ತಾರೆ. ಇಲ್ಲಾಂದ್ರೆ ಹೆಂಗಿದ್ರು ಕೇಂದ್ರದ ಬರ್ತಲ್ಲ, ಹಾಳಾದ್ರೆ ಹಾಳಾಗ್ಲಿ, ನಮ್ದೇನ ಲೆಕ್ಕದಲ್ಲೇ ಭಾಳ ಇತ್ತು. ಇನ್ಮೇಲೆ ಅವು ಯಾವ ಆಗ್ಲಾರ್ದಂಗೆ ಒಳ್ಳೆ ರೀತಿಯಿಂದ ಈ ಕೆಲಸವನ್ನು ಹಾಕ್ಕೊಂತ ಹೋಗ್ತದೆ. ಅದಕ್ಕೋಸ್ಕರ ಇದರಿಂದ ಕೆಲವೊಂದು ಲೀಡರ್ಗಳಿಗೆ, ಕೆಲವೊಂದು ಕಾಂಗ್ರೆಸ್ ಪಕ್ಷದವರಿಗೆ ಮಾತಾಡಕ್ಕೆ ಕೆಲವು ಅವಕಾಶ ಬಿಟ್ರೆ ಸಾರ್ವಜನಿಕರಿಗಾಗ್ಲಿ, ಉದ್ಯೋಗ ಖಾತ್ರಿಯಲ್ಲಿ ಏನು ಕೆಲಸ ಮಾಡ್ತಿದ್ರು ಅವರೆಲ್ಲರಿಗೂ ಬಹಳ ಒಳ್ಳೇದಾಗತ್ತ ಒಂದು ಕೆಲಸವನ್ನಾಗಿದೆ. ಇದರಿಂದ ಯಾರು ಈಗ ಹೊಸ ಈ ಟೈಮ್ನಲ್ಲಿ ಮಾಡಿದ್ರೆ ಇನ್ನೂ ಹೆಚ್ಚಿನ ಒಂದು ಅನುಕೂಲ ಆಗ್ತದೆ. ಯಾಕಂದ್ರೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತದೆ. ಹೊಸ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದಂಥವ್ರು ಸಾಕಷ್ಟು ಅಭಿವೃದ್ಧಿ ಮಾಡ್ಬೇಕನ್ನೋದು ಅವ್ರ ಮನಸ್ಸಿಗೆ ಆಸೆ ಇರ್ತದೆ. ಆದ್ರೆ ಕೆಲವೊಂದರಿಂದ ಕೆಲವು ಸಿಸ್ಟಮ್ ಇಂದ ಅವ್ರಿಗೆ ತೊಂದರೆ ಆಗ್ತದೆ. ಬಟ್ ಈ ಒಂದು ಯೋಜನೆಯಿಂದ, ವಿಕಸಿತ ಭಾರತ ಏನ್ ಕನಸಿನ ಯೋಜನೆ ಇದೆ, ಈ ಯೋಜನೆಯಿಂದ ಬಹಳಷ್ಟು ಅನುಕೂಲ ಆಗಿ ಬಹಳ ಒಳ್ಳೇದಾಗಂತ ಕೆಲಸ ಆಗ್ತದೆ. ಆ ನಿಟ್ಟಿನಲ್ಲಿ ಸಾರ್ವಜನಿಕರ ಹತ್ರ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ಸುಮ್ಮನೆ ಇವ್ರು ಬಂದು ಕೆಲವೊಂದು ಜನ ಹೇಳೋದನ್ನ ನಂಬಕ್ ಹೋಗ್ಬೇಡ್ರಿ. ಅದು ಏನಾದ ಅದ್ರ ಬಗ್ಗೆ ತಿಳ್ಕೊಂತ ಕೆಲಸವನ್ನು ಮಾಡ್ರಿ. ಹೆಸರು ಏನ್ ಚೇಂಜ್ ಮಾಡಿದಾರೆ, ಮಹಾತ್ಮ ಗಾಂಧೀಜಿಯವರು ಏನು ಕನಸಿನ ಕ ಯೋಜನೆ ಇತ್ತು ಅದನ್ನೇ ಕಂಟಿನ್ಯೂ ಮಾಡಂತ ಒಂದು ಕೆಲಸವನ್ನು ಮಾಡಿದ್ರೆ ಕೆಲವೊಂದು ಜಿ ರಾಮ್ ಜಿ ಅನ್ನೋದನ್ನ ಕೆಲವೊಂದಿಗೆ ಅನಿಸ್ತದೆ. ಬಟ್ ಒಳಗಿನ ಉದ್ದೇಶ ತೆಗೆದು ನೀವು ನೋಡಿದ್ರೆ ಸಾರ್ವಜನಿಕರಿಗೆ, ರೈತರಿಗೆ, ಬಡವರಿಗೆ ಬಹಳಷ್ಟು ಒಳ್ಳೇದಾಗಂತ ಯೋಚನೆ ಮಾಡಿದ್ದಾರೆ. ಇವತ್ತು ಇಲ್ಲಿ ಯಾರೇ ರೈತರಿದ್ರೆ ನಮ್ಗೆ ಗೊತ್ತಾಗ್ತಿತ್ತು, ಆ ಮೇನ್ ಟೈಮ್ನಲ್ಲಿ ನಾವು ಬಿತ್ತ ಟೈಮ್ನಲ್ಲಿ, ಕಟಾವ್ ಟೈಮ್ನಲ್ಲಿ ಎಷ್ಟು ಕಷ್ಟ ಆಗ್ತಿತ್ತು. ಅದನ್ನ ಇದ್ರ ಸರಿ ಗ್ಯಾಪ್ ಕೊಟ್ಟಿದ್ದಾರೆ. ಇಲ್ಲ ಆಗ್ಯಾರ ಕರ್ಕೊಂಡು ಹೋಗಂತ ಒಂದು ಕೆಲಸ ಮಾಡ್ತಿದ್ರು. ಇವಾಗ ಯಾರು ಕೂಲಿ ಕಾರ್ಮಿಕರಿಗೆ ಏನಿದಾರಲ್ಲ ಅವ್ರಿಗೂ ಇದರಿಂದ ಬೆನಿಫಿಟ್ ಇದೆ. ಯಾಕೆ ಬೆನಿಫಿಟ್ ಇದೆ ಅಂತಂದ್ರೆ ಈ ಸಿಕ್ಸ್ಟಿ ಡೇಸ್ ಕೆಲಸಗಳು ಅದ್ರಲ್ಲಿ ಅವ್ರಿಗೆ ಸಿಗ್ತದೆ. ಇಲ್ಲಂದ್ರೂ ಅರವತ್ತು ದಿನ ಕೆಲಸ ಕಟಾವಿನ ಟೈಮ್ನಲ್ಲಿ, ಬಿತ್ತ ಟೈಮ್ನಲ್ಲಿ ಕೆಲಸ ಸಿಕ್ಕೇ ಸಿಗ್ತದೆ. ಅದ್ರ ಜೊತೆಗೆ ಇದು ನೂರ ಇಪ್ಪತ್ತೈದು ದಿನ ಅಂತಂದ್ರೆ ಟೋಟಲ್ ಅವರಿಗೆ ನೂರ ಎಂಬತ್ತೈದು ದಿನ ಕೆಲಸ ಸಿಕ್ಕಂಗ ಆಗ್ತದೆ. ಯಾರು ಡೆವಲಪ್ಮೆಂಟ್ ಮಾಡ್ತಾರೆ ಅವ್ರಿಗೆ ಇದ್ರ ಬಗ್ಗೆ ಎಳ್ಳಷ್ಟು ಇದಕ್ಕಾಗಿಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದವರು ಇದನ್ನ ಸುಮ್ಮನ ವಿನಾಕಾರಣ ಒಂದು ಪಬ್ಲಿಸಿಟಿ ಮಾಡೋಕ್ಕೋಸ್ಕರ ಈಗ ಮೂವತ್ತು ಪರ್ಸೆಂಟ್ ಅವ್ರು ಹೆಚ್ಚಿಗೆ ತುಂಬದ್ ಬರ್ ಅವ್ರು ಕಟ್ಟೋದು ಬರ್ತಲ್ಲ, ಆ ಒಂದು ಬ್ಯಾನಿಗೆ ಮಹಾತ್ಮ ಗಾಂಧೀಜಿಯವರು ಹೆಸರು ಚೇಂಜ್ ಮಾಡಿಬಿಟ್ರು. ನೋಟ್ನಾಗ ದಮ್ಮಿದ್ರು ಅವ್ರ ಫೋಟೋ ತೆಗಿಲಿ, ಪುಣ್ಯಾತ್ಮರೇ, ಆ ಮಹಾತ್ಮ ಗಾಂಧಿ, ಒರಿಜಿನಲ್ ಮಹಾತ್ಮ ಗಾಂಧಿ ವಂಶಸ್ಥರು ಇವತ್ತು ಎಲ್ಲಿ ಅಂತ ಗೊತ್ತಿದೆ. ಡೂಪ್ಲಿಕೇಟ್ ಅವರೇ ಇವತ್ತೆಲ್ಲ ಪಾಪ ಗಾಂಧೀಜಿಯವ್ರ ಹೆಸರು ಇಟ್ಕೊಂಡು ಎಲ್ಲವನ್ನೂ ಹರಾಜು ಹಾಕಂತ ಕೆಲಸ ಮಾಡ್ತಿದ್ದಾರೆ. ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಬಿಜೆಪಿಗಾಗಲಿ ನರೇಂದ್ರ ಮೋದಿ ಸಾಹೇಬರಿಗಾಗಲಿ ಬಹಳಷ್ಟು ಗೌರವ ಇದೆ. ಅವ್ರ ಹೆಸರನ್ನ ಕಾಪಾಡೋ, ಅವ್ರ ಕನಸನ್ನ ಈಡೇರಿಸಂತ ಕೆಲಸ ನರೇಂದ್ರ ಮೋದಿ ಸಾಹೇಬರು ಮಾಡಕತ್ತಿದ್ದಾರೆ. ಅದಕ್ಕೋಸ್ಕರ ನಮ್ಮ ಜನರಿಗೆ ಸ್ಪಷ್ಟ ಸಂದೇಶ ಕೊಡುತ್ತೇವೆ. ಕೆಲವೊಂದು ಕುತಂತ್ರ ಮಾಡಿ ಒಂದು ಕೆಟ್ಟ ಹೆಸರು ಅಂತ ಅದು ಬಿಟ್ರೆ ಬೇಕಾದ್ರೆ ನಾನೇ ನಿಮಗೆ ಇದು ಡೀಟೇಲ್ಸ್ ಎಲ್ಲ ಕೊಡ್ತೇನೆ. ನೀವು ಬೇಕಾದ್ರೆ ಸ್ಟಡಿ ಮಾಡ್ಕೊಂಡು ನನಗೆ ಕೇಳಿ, ಏನಿರ್ತದೆ ಅದ್ರ ಬಗ್ಗೆ ಕ್ಲಾರಿಟಿ ಕೊಡೋಂಥ ಕೆಲಸ ನಾವು ಮಾಡ್ತೀವಿ. ಬಹಳ ಡಿಲೇ ಆಗಂತ ಕೆಲಸ ಆಗ್ತದೆ. ಈಗ ಫಿಫ್ಟೀನ್ ಡೇಸಲ್ಲೇ ಅವ್ರು ಕೆಲಸ ಮಾಡೋದು ಪೇಮೆಂಟ್ ಆಗಂತ ಒಂದು ಕೆಲಸ ಆಗ್ತದೆ. ಪೇಮೆಂಟು ಇಮಿಡಿಯೇಟ್ಲಿ ಜಮಾ ಆಗಂತ ಕೆಲಸನ ಆಗ್ತದೆ.
ಇಲ್ಲ
ವಾರಕ್ಕೊಮ್ಮೆ
ಇಲ್ಲ, ಇಲ್ಲ, ಇಲ್ರಿ, ಮೊದಲೆಲ್ಲ ಲೇಟ್ ಆಗ್ತಿತ್ತು.
ಅಲ್ಲ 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 ಈ ಯಾವ ಡಿಲೇ ಆಗಿ ಪೇಮೆಂಟ್ ವಾರ ವಾರ ಆಗ್ತದೆ. ಯಾರೋ ಒಂದು ಡಿಲೇ ಆಗಿ ಇಲ್ಲ ಯಾವುದೋ ಒಂದು ಕಮ್ಮಿ ಇದಾಗಿ ಪೇಮೆಂಟ್ ಡಿಲೇ ಆಗಂತ ಕೆಲಸಗಳು ಮೊದಲು ಆಗ್ತಿದ್ವು. ಈಗ ಆ ಥರ ಅಲ್ಲ, ವಿತಿನ್ ಫಿಫ್ಟೀನ್ ಡೇಸ್ನಾಗ ಎನಿ ಕಂಡೀಷನ್ ಅವ್ರಿಗೆ ಪೇಮೆಂಟ್ ಆಗ್ತದೆ. ಹೆಸರು ಚೇಂಜ್ ಮಾಡಿದ್ದಲ್ಲ, ಮೂವತ್ತು ಪರ್ಸೆಂಟ್ ಹೆಚ್ಚಿಗೆ ಹೊರೆ ಹಾಕ್ಯಾರ ಅನ್ನೋದು ಬ್ಯಾನೆ ಅದ. ಅದನ್ನ ಹೇಳಕ್ಕೆ ಆಗ್ಲಾರ್ದ ಈ ಹೆಸರು ಅಷ್ಟೇ ಹೇಳ್ತಾರೆ.
ಅಲ್ಲ ಸರ್, ಹೊರೆ ಅವರಿಗಿಂತ ನಿಮ್ಗೆ ಜಾಸ್ತಿ ಆಯ್ತು.
ಇನ್ನೊಂದು ಸರ
ಮಾಡಕ್ ಹೊರಟಾರ, ಅದಕ್ಕೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ಬೇಕು. ಅದು ಬಿಟ್ಟು
ಅಲ್ಲ, ಎಲ್ಲದಕ್ಕೂ ಮಾಡ್ಕೊಂಡ್ ಬಂದ್ವಿ, ಈಗ ಹೆಸರು ಚೇಂಜ್ ಮಾಡೋದು ಬೇಡ ಅಂತ.
ಈಗ ಬೇರೆ ಯಾರ ಹೆಸರು? ಗಾಂಧಿ ನಮ್ಮ ಮೋದಿ ಸರ್ ಅವ್ರ ಫ್ಯಾಮಿಲಿ ಹೆಸರು ಯಾರು ಇಟ್ಟಾರೆ?
ಅಲ್ಲ, ಹೆಸರು
ಬೈಕ್ ಲಾಭ ಮಾಡಿಕೊಡುವಂಥ ಉದ್ದೇಶ ಐತಂತ ಆರೋಪ ಮಾಡ್ತಾರೆ.
ಏನ್ ಇದ್ರಾಗ ಏನ್ ಕಾರ್ಪೊರೇಟ್?
ಅದೇ ಎಲ್ಲ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿದಾರಲ್ಲ, ಅದನ್ನು ಕಾರ್ಪೊರೇಟಿಗೆ ಲಾಭ ಮಾಡಿಕೊಡ್ತಾರೆ.
ಈಗ ನಿಮಗೂ ಗೊತ್ತು, ನಮಗೂ ಗೊತ್ತು, ಗ್ರಾಮ ಪಂಚಾಯತಿಯಲ್ಲಿ ಕೆಲವೊಂದು ಏರಿಯಾದಲ್ಲಿ ಯಾವ ತರ ಕೆಲಸ ನಡೆದ ನಿಮಗೂ ಗೊತ್ತು, ನಮಗೂ ಗೊತ್ತು. ಈಗ ನೇರವಾಗಿ ದಲ್ಲಾಳಿಗಳಿಗೆ ಮಧ್ಯ ಮಧ್ಯದಲ್ಲಿ ಯಾರಿದೋ ಅವ್ರಿಗೆ ಬಿಟ್ಟು ನೇರವಾಗಿ ಆ ಅವರಿಗೆ ಯಾರು ಒರಿಜಿನಲ್ ಉದ್ಯೋಗ ಕೆಲಸ ಮಾಡ್ತಾರ, ಕಾರ್ಮಿಕರಿಗೆ ಮುಟ್ಟಂತ ಕೆಲಸ ಮಾಡ್ತಾರೆ. ಈ ಮಿಡ್ಲ್ ಮ್ಯಾನ್ ತೆಗೆದ್ರೆ ಕಾರ್ಪೊರೇಟರ್ಗೆ ಏನ್ ಹೆಲ್ಪ್ ಆಗ್ತದೆ?
ಕಾರ್ಪೊರೇಟ್ರಿಗೆ ಏನೂ ಇದಾಗಲ್ಲ, ಬಟ್ ಅವ್ರು ಹೇಳ್ತಾ ಇದ್ದಾರೆ ಹಂಗಂತ.
ಹೇಳ್ತಾರೆ, ಅವ್ರು ಹೇಳ್ತಾರೆ, ನಾವು ನೀವು ಯೋಚನೆ ಮಾಡಮಲ್ಲ. ಅವ್ರು ಹೇಳ್ದವ್ರು ಹೇಳೇ ಹೇಳ್ತಾರೆ. ಇದ್ರಾಗ ಏನಾಯ್ತು?
ಅಲ್ಲ, ಸಾಫ್ಟ್ವೇರ್ ಅಪ್ಡೇಟ್ ಆಗ್ಬೇಕಂತ, ಸಾಫ್ಟ್ವೇರ್ ಅಪ್ಡೇಟ್ ಆಗ್ಬೇಕಂತಾರೆ ಹೆಂಗಂತ.
ತಮ್ಮ ಕೊಡೋದ್ರಾಗ ತಪ್ಪ? ಹೌದು, ಆಗ್ಲೇಬೇಕ್ರಿ. ಇವತ್ತು ಸಾಫ್ಟ್ ಮೊದಲು ನಮ್ಮ ಕೈ ಕೀಪ್ಯಾಡ್ ಇತ್ತು ಫೋನು, ಈಗೆಲ್ಲ ನಮ್ಮ ಫೋನ್ಗಳು ಅಪ್ಡೇಟ್ ಆಗಿ ನಾವು ಜನರು ಅಪ್ಡೇಟ್ ಆಗಿವಿ, ಅದೇ ತರ ಜನರು ಆಗ್ಬೇಕಂತ.
ಅಲ್ಲ, ಅದು ಅವ್ರಿಗೆ ಅದೇ ಅಪ್ಡೇಟ್ ಆಗಿದ್ದನ್ನೇ ಅವ್ರು ಕಾರ್ಪೊರೇಟಿಗೆ ಲಾಭ ಮಾಡಿ ಕೊಡ್ತಾರೆ ಅಂತ ಹೇಳ್ತಾರೆ ಅವ್ರು.
ಕಾರ್ಪೊರೇಟ್ ಲಾಭ ಇಲ್ಲ, ಮಧ್ಯಾಂತರ ಮಧ್ಯವರ್ತಿಗಳ ಹಾವಳಿನ ತಡೆಗಟ್ಟಂತ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ. ಇವ್ರು ಏನು ಮಧ್ಯವರ್ತಿಗಳು ಇದ್ದಾರ ಅವರಷ್ಟೇ ಗೋಳಾಡ್ತಾರೆ, ಉಳ್ಕಿದ್ ಬಿಟ್ರೆ ಜನರು ಏನು ಗೋಳಾಡಲ್ಲ.
ಈಗ ನೂರ ಇಪ್ಪತ್ತೈದು ಜನ.
ಯಾರು ಟೆಂಡರ್ ಆಗ್ಯಾರ ಅವ್ರಿಗೆ ಕೆಲಸನೇ ಮಾಡಕ್ ಪರ್ಮಿಷನ್ ಕೊಡ್ಲಾರ್ದ ಅದನ್ನ ಸ್ಟಾಪ್ ಮಾಡಂತ ಕೆಲಸವನ್ನು ಅವ್ರು ಮಾಡ್ತಿದ್ದಾರೆ. ಅದಕ್ಕೆ ಸಿ ಎಸ್ ಅವರಿಗೆ ಎಲ್ಲರಿಗೂ ಮಾತಾಡೋದೇನು ಮಾತಾಡಿದ್ವಿ. ಅವ್ರ ಪಾಪ ಸಿ ಎಸ್ ಅವರು ಅದ್ರ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟು ಪ್ರಾರಂಭ ಮಾಡಿಸೋಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಕೆಲವೊಂದು ಕಡೆ ಸ್ವಲ್ಪ ಸ್ಟಾಪ್ ಆಗಿದಾವೆ. ಮತ್ತು ಇನ್ನೊಂದು ಏನಂತಂದ್ರೆ, ಏನ್ ನರೇಂದ್ರ ಮೋದಿ ಸರೇ ಬಂದು ಏನೋ ಅಡಿಗಲ್ ಹಾಕಿ ಹೋದಂತ ಕೆಲಸ ಅಲ್ಲ ಅಲ್ಲ ಅದು ನಾನು ಕ್ಲಾರಿಫೈ ನೋಡ್ತೀನಿ. ಆ ಕೆಲಸ ಮುಗಿದು ಎಲ್ಲರಿಗೂ ನೀರ್ ಮುಟ್ಟಂತ ಕೆಲಸ. ಯಾಕಂದ್ರೆ ನಮ್ಮ ಯಾದಗಿರಿ ಬೇರೆ ಕಡೆದೇ ಬೇರೆ ಇದೆ, ಯಾದಗಿರಿ ಜಿಲ್ಲೆದೇ ಸಪ್ರೇಟ್ ಇದೆ. ಇದು ನಾರಾಯಣಪುರ ಡ್ಯಾಮ್ ಇಂದ ಇಡೀ ಜಿಲ್ಲೆಗೆ ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಬೇಕನ್ನೋದು ನಿಟ್ಟಿನಿಂದ ಈಗ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಆ ಕೆಲಸ ಮುಗಿದು ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಕೆಲಸ ಬಾಕಿ ಇದೆ. ಆ ಟ್ವೆಂಟಿ ಪರ್ಸೆಂಟ್ ಮುಗಿದು ಎಲ್ಲ ಕಡೆ ನೀರು ಹೋಯ್ತಂತಂದ್ರೆ ನಮ್ಮ ನಮ್ಮ ಜಿಲ್ಲೆ ವಿಶೇಷವಾಗಿ ಮೋದಿ ಸಾಹೇಬರು ಏನು ಕನ್ಸು ಕಂಡ್ರು ಅದನ್ನ ಈಡೇರಂತ ಕೆಲಸ ನಮ್ಮ ಜಿಲ್ಲೆಯಲ್ಲಿ ಆಗ್ತದೆ. ಡೆವಲಪ್ ಆಗಿ ಕೆಲಸ ಆಯ್ತು, ನಾವೆಲ್ಲ ಸೋತ ಮೇಲೆ ಆ ಕೆಲಸಗಳು ಅಷ್ಟೇ ಉಳಿದಿದಾವೆ.
ಜೆ ಜೆ ಎಂ ಎಲ್ಲೂ ಡೆವಲಪ್ ಆಗಿಲ್ಲ, ಎಲ್ಲ ಭ್ರಷ್ಟಾಚಾರ ಆಗ್ಯದ.
ಇಲ್ಲ, ಜೆ ಜೆ ಎಂ ಯಾವ್ದು?
ಜೆ ಜೆ ಎಂ ನಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಊರ್ ಬಿಟ್ಟು ಕಳಿಸ್ಯಾರ, ಸಸ್ಪೆಂಡ್ ಮಾಡಿಲ್ಲ, ಸಸ್ಪೆಂಡ್ ಮಾಡಿಲ್ಲ, ಅವ್ರಿಗೆ ಬೇರೆ ಕಡೆ ಕಳಿಸ್ಯಾರ.
ಅನುದಾನ
ಇದೆಲ್ಲ ಭ್ರಷ್ಟಾಚಾರಕ್ಕೆ ಅನುಕೂಲ ಮಾಡಿಕೊಟ್ಟಿರಿ J J M J J M ಮಾಡಿ.
ಜೆ ಜೆ
ಅಲ್ಲ, ಜೆ ಜೆ ಎಂ ಅನುದಾನ ಭ್ರಷ್ಟಾಚಾರ ಅನ್ಕೋಲ್ಲ. ಈಗ ಅಧಿಕಾರದಾಗ ಬಂದ
ನೀವು ಅದನ್ನ ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ಬಿಜೆಪಿ ಅವ್ರಿಗೂ ಆಸಕ್ತಿ ಇರಲಿಲ್ಲ.
ಬಿಜೆಪಿಗೆ ಇದ್ದಾಗ ನಾವು ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿ ಸೋತ
ಇಲ್ಲ ಈಗ ಸರ್, ಆಗಿದ್ದ ಇಷ್ಟಕ್ಕೆ ಜನರು ನೀರು ತಲುಪಬೇಕಲ್ಲ.
ಆಗಿದಾವೆ. ಏನಂದ್ರೆ ನಾವು ಸೋತ ಮೇಲೆ ಅದು ಹಂಡ್ರೆಡ್ ಅಂಡ್ ಟೆನ್ ಹೋಗಂತ ಫಾಸ್ಟ್ ಹೋಗಂತ ಟ್ರೇನು ಈಗ ಐದು ಆರು ಕಿಲೋಮೀಟರ್ ಸ್ಪಾಟ್ನಾಗ ಹೋಗ್ಕತ್ತದ.
ಸರ್, ಒಂದು ಕರ್ತನ್ರಿ ಈ.
ಆಗಂಗಿಲ್ಲ, ಕೇಂದ್ರ ಸರ್ಕಾರ ಭೇಟಿನೂ ಆಗಂಗಿಲ್ಲ, ಅವ್ರು ಏನೂ ಮಾಡಂಗಿಲ್ಲ. ಇಲ್ಲಿ ಕುಂತವ್ರು ಏಕ ವಚನದಾಗ ಎಲ್ಲರೂ ಮಾತಾಡೇ ಆಡ್ತಾರೆ. ಇದು ಓನ್ಲಿ ಕರ್ನಾಟಕ ಸೀಮಿತ ಆದಂತಲ್ಲ. ಈಗ ನಮ್ಮ ಸ್ನೇಹಿತರು ಕೇಳ್ದಂಗೆ ಇಡೀ ದೇಶದಲ್ಲಿ ಹೆಚ್ಚಿನ ಬಿಜೆಪಿ ಸರ್ಕಾರಗಳನ್ನ ಹೆಚ್ಚಿದಾವೆ. ಇದು ಹೆಚ್ಚಿಗೆ ಹೊರೆ ಬೀಳೋದು ಬಿಜೆಪಿಗೆ ಹೊರೆ ಬೀಳ್ತದೆ. ಬರೇ ಒಂದು ಕರ್ನಾಟಕ ನೋಡಿ ಮಾಡಿದಾರೆ, ಇಡೀ ದೇಶವನ್ನು ನೋಡಿ ಮಾಡಿದ್ದಾರೆ. ಹಂಗೆ ಕೆಲವೊಂದ್ ಕಡೆ ಅನುಕೂಲ ಅದ, ಕೆಲ ಕೆಲವೊಂದ್ ಕಡೆ ಅನಾನುಕೂಲ ಆಗ್ತದೆ. ಇವ್ರಿಗೆ ಏನ್ ಮಾಡಿದ್ರು ಇವರಿಗೆ ನೀವು ಮನೆಗೆ ಬಂದು ಒಳ್ಳೆ ಊಟ ಕೊಟ್ರು ಇಲ್ಲಿ ಕರ್ನಾಟಕದ ಕಾಂಗ್ರೆಸ್ ಅವರಿಗೆ ಲಾಸ್ಟಿಗೆ ಕೈ ತಗೋಕ್ ಬಿಸಿ ನೀರು ಕೊಡ್ಲಿಲ್ಲ ಅಂತ ಜಗಾಡಿ ಹೋಗಂತ ಇವ್ರ ಸಂಸ್ಕೃತಿ ಅದ.
ಈಗ ಜಿ ಎಸ್ ಟಿ ತಂದು ಈಗ
ಹಂಗಾಗಿ
ಇಲ್ಲ, ಸಿದ್ದರಾಮಯ್ಯ ಒಳ್ಳೆಯವ ಆಯ್ತು, ಹಂಗೇನು ಮಾಡಲ್ಲ ಅಂತ ಅನಿಸ್ತದೆ ನಮ್ಗೆ.
ಮತ್ತೆ ತೆರಿಗೆ ವ್ಯವಸ್ಥೆ ತಂದಿದ್ದಾರೆ.
ಸಿದ್ದರಾಮಯ್ಯ ಒಳ್ಳೆಯವರು, ಹಂಗೇನು ಮಾಡಲ್ಲ.
ನನಗೂ ಒಳ್ಳೆ
ಇಲ್ಲ, ಬಿಸಿ ನೀರು ಕೇಳಿ.
ಕೆಲವೊಂದು ಕಾಂಗ್ರೆಸ್ ಶಾಸಕರು, ಕೆಲವೊಂದು ಕಾಂಗ್ರೆಸ್ ಕಾರ್ಯಕರ್ತರು ಏನ್ ಮಾಡಿದ್ರು ನಡೀತಾನ ಲೆಕ್ಕದಲ್ಲಿ ನಡೀದಾರ, ತುಗ್ಲಕ್ ದರ್ಬಾರ್ ನಡೆಸ್ತಿದ್ದಾರೆ. ಬಹಳ ಜನ ಹೋಗಂಗಿಲ್ಲ. ಅದಕ್ಕೆ ಏನು ತಕ್ಕ ಶಕ್ತಿ ಆಗ್ಬೇಕು, ಜನರು ಅದಕ್ಕೆ ತಕ್ಕ ಉತ್ತರ ಕೊಡಂತ ಕೆಲಸ ಮಾಡ್ತಾರೆ.
ಇಲ್ಲ, ಆಯ್ತು, ಈಗ ಬಿಜೆಪಿ ಅವ್ರು ಯಾವಾಗ
ಏನೇನ್ ಸ್ವಲ್ಪ ಸಮಸ್ಯೆಗಳಿತ್ತು ಎಲ್ಲ ಕೂಡಿ ಮಾತಾಡಿದ್ವಿ.
ಇನ್ನ ಆಗಿಲ್ಲ, ಇನ್ನ ಬಹಳ ಸಮಸ್ಯೆ ಜಟಿಲಗೊಳ್ಳದ.
ಇಲ್ಲ ಇಲ್ಲ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಸಮಸ್ಯೆ ಬಗೆಹರಿದಿದೆ. ಇಲ್ಲ, ವಾಸ್ತು ಪ್ರಕಾರ ಮೂರ್ ಬಾಗಿಲಿದ್ರೆ ಒಳ್ಳೇದಂತ ಹೇಳಿದ್ರು. ಬಟ್ ಹಿರಿಯರ್ ಅಂದ್ರು ಬೇಡ, ಬೇರೆ ಬ್ಯಾಂಕ್ಲಾಗಿಂದ ಕಳ್ಳರು ಬರ್ತಾರೆ, ಒಂದೇ ಬಾಗ್ಲು ಇರ್ಲ ಅಂತ ಈಗ ಒಂದೇ ಬಾಗ್ಲು ಮಾಡಿದ್ವಿ. ಇನ್ ಮುಂದೆ ಯಾವ್ದೇ ನಿಮ್ ಪ್ರೆಸ್ ಮೀಟ್ ಮಾಡೋದಿತ್ತು, ನಾವ್ ಯಾವ್ದೇ ಇತ್ತಂದ್ರೆ ಆಫೀಸ್ ಬೇರೆಯವರು ಒಂದೇ ಪ್ರೆಸ್ ಮೀಟ್ ಆಗ್ತದೆ ಹೊರತಾಗಿ ಮೊದಲಾಗಿ ನಾ ಮೊದಲು ಇಲ್ಲ ಅಂತ ಹೇಳಂಗಿಲ್ಲ, ಈಗ ಒಂದಾಗಿವಿ, ಇನ್ ಮುಂದೆ ಸುದ್ದಾಗಿ ಹೋದ.
ಬಾಗಿಲು ಮಾಡ್ತೀರಿ.
ಇನ್ನ ಕಾಣವಲ್ದು, ಕಾರ್ಯಕರ್ತರು ಏನೋ ಅದನ್ನ ಇನ್ನ ಸ್ವೀಕಾರ ಮಾಡಿದಾಗಿಲ್ಲ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಆಗಿದೆ. ಕೆಲವು ಲೀಡರ್ಸ್ಗಳು ಆಗಿದ್ವಿ, ಬರ್ಬರ್ತಾ ಕಾರ್ಯಕರ್ತರು ಅದನ್ನ ಇಲ್ಲಿಕಂದ್ರೆ ಬಿಲ್ಡಿಂಗ್ ಸರಿಯಾಗಿ ನಿದ್ರಂಗಿಲ್ಲ. ಹಂಗಾಗಿ ನಾವೆಲ್ಲ ಮೊನ್ನೆ ಕುಂತು ಮಾತಾಡಿ ಎಲ್ಲ ಲೀಡರ್ಗಳು ಬೇಕಾದಾಗ ನಿಮ್ ನಿಮ್ಮ ದಮ್ಮು ನಿಮ್ಮ ತಾಕತ್ತು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಟಿಕೆಟ್ ತರಾಗ ಮಾತಾಡ್ರಿ, ಟಿಕೆಟ್ ತೊಗೊಂಬರ್ರಿ. ಆದ್ರೆ ಇವಾಗ ಕಾರ್ಯಕರ್ತರ ಚುನಾವಣೆ ಅದ, ಆ ಕಾರ್ಯಕರ್ತರ ಚುನಾವಣೆಗೋಸ್ಕರ ದಯವಿಟ್ಟು ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಹೋಗ್ ಅಂತೇಳಿ ಮಾತಾಡ್ಕೊಂಡಿದ್ದೇವೆ. ರಾಜ್ಯದವ್ರಿಗೂ ಒಂದು ಸಂದೇಶನೂ ಕೊಟ್ಟಿದ್ದೇವೆ. ರಾಜ್ಯದವ್ರಿಗೂ ಮೊನ್ನೆ ಅಲ್ಲೇ ರಾಜ್ಯದಲ್ಲಿ ಮೀಟಿಂಗ್ ಆದ ಸಂದರ್ಭದಲ್ಲಿ ರಾಜ್ಯದವ್ರಿಗೂ ಹೇಳಿದ್ದೇವೆ, ನೀವು ಒಂದಾಗಿ ಒಗ್ಗಟ್ಟಾಗಿ ಹೋಗ್ಬೇಕಾಗ್ತದೆ, ಈ ತರ ಹೋದ್ರಿಂದ ಒಳ್ಳೇದಾಗಲ್ಲ.
ನೀವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ನಮ್ ಬಿಜೆಪಿ ಅಧಿಕಾರ ಬಂದಾಗ ನಿಮ್ ದಮ್ಮು ನಿಮ್ಮ ತಾಕತ್ತು ಡೆಲ್ಲಿಗೆ ಹೋಗಿ ಯಾರು ಮುಖ್ಯಮಂತ್ರಿ ಆಗ್ತಾರೆ ಆಗ್ರಿ. ಅದಕ್ಕಿಂತ ಮುಂಚೆ ಇಲ್ಲೇ ನಾವು ಕಚ್ಚಾಡ್ಕೊಂತ ಕೂತ್ರು ಒಳ್ಳೇದಾಗ್ಲ ಅಂತ ರಾಜ್ಯದವ್ರಿಗೆ ಒಂದು ಸಂದೇಶವನ್ನು ಯಾದಗಿರಿ ಜಿಲ್ಲೆಯಿಂದ ಕೊಟ್ಟಿದ್ದೇವೆ. ಹಂಗಾಗಿ ರಾಜ್ಯದಾಗೂ ಈಗೆಲ್ಲ ಏಯ್ಟಿ ಪರ್ಸೆಂಟ್ ಸರಿ ಹೋಗ್ಯದ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್
ಟಿಕೆಟ್ ಎಲ್ಲ ಭರವಸೆ ಆಗ್ಯದ, ಟಿಕೆಟ್ ಇಂದೆಲ್ಲ ಫೈನಲ್ ಮಾಡ್ಯಾರ. ಟಿಕೆಟ್ ಎಲ್ಲ ನಿಮ್ಗೆಲ್ಲ ಭರವಸೆ ಕೊಟ್ಟಾರ.
ಟಿಕೆಟ್ ಯಾರಿಗೆ ಇದು ಬಿಜೆಪಿ ಪಕ್ಷ ಆದ್ರೆ ಯಾರಿಗೆ ಯಾರು ಭರವಸೆ ಕೊಡಂಗಿಲ್ಲ.
ಒಂದಾದ.
ನಾ ಇದು ಯಾವಾಗ ಲಾಸ್ಟಿಗೆ ಅವ್ರು ಯಾರ್ಯಾರು ಅವ್ರ ಯೋಗ್ಯತೆ ಗೆಲ್ತಾರಂತ ಯಾರ್ಯಾರು ಇರ್ತಾವ ಅವಾಗ ಎಷ್ಟೇ ಕೊಡ್ತಾರೆ ಟಿಕೆಟ್. ಯಾರಿಗೂ ಭರವಸೆ ಅಡ್ವಾನ್ಸ್ ಯಾರಿಗೂ ಹೇಳಂಗಿಲ್ಲ. ಯಾಕಂದ್ರೆ ಇದು ಬಿಜೆಪಿ ಪಕ್ಷ ಅದ, ಯಾರಿಗೂ ಅಡ್ವಾನ್ಸ್ ಹೇಳಂಗಿಲ್ಲ, ಯಾರಿಗೂ ಗ್ಯಾರಂಟಿ ಕೊಡಂಗಿಲ್ಲ. ಲಾಸ್ಟಿಗೆ ಅವಾಗ ನಮ್ಮ ಇವು ಹಣೆ ಬರದಾಗ ಬರ್ದಿರ್ತಪ್ಪ ಅಂದ್ರೆ ಸಿಕ್ತಿರ್ತದ, ಇಲ್ಲಾಂದ್ರೆ ಇಲ್ಲ.